ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಳಲ ನಮಿಸುವೆ, ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದೋ. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪರಮಾತ್ಮ ದಶಾವತಾರದಲ್ಲಿ ರಾಮಾವತಾರದ ವರ್ಣನೆಯನ್ನು ಕೇಳ್ತಾ ಇದ್ದೇವೆ. ದಿನಾಗಲೂ ದಾಸರು ಮಾಡಿದಂಥ ಒಂದು ಹಾಡಿನ ಅರ್ಥವನ್ನು ಹೇಳುತ್ತಾ ರಾಮಚಂದ್ರ ದೇವರು ಅವತಾರದಲ್ಲಿ ಜಗತ್ತಿಗೆ ಮಾಡಿದಂತಹ ಉಪಕಾರವನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಹೇಳ್ತಾ ಇದ್ದಾರೆ, ಪುರಂದಾಸರು ಮೂರೇ ನುಡಿಯ ಹಾಡನ್ನು ಬರೆದಿದ್ದಾರೆ. ಎಷ್ಟು ಸುಂದರವಾಗಿ ಬರೆದಿದ್ದಾರೆ ಅಂತಂದರೆ ಎಷ್ಟು ಅರ್ಥಗಳಿಂದ ಕೂಡಿದೆ ಅದು. ರಾಮನಾಮವ ನುಡಿ ನುಡಿ, ಕಾಮಕ್ರೋಧವ ಬಿಡಿ ಬಿಡಿ, ರಾಮನಾಮವ ನುಡಿ ನುಡಿ, ಗುರುಗಳ ಚರಣವ ಹಿಡಿ ಹಿಡಿ, ಹರಿ ನಿರ್ಮಾಲ್ಯವ ಮುಡಿ ಮುಡಿ, ಕರೆ ಕರೆ ಭವ ಪಾಶವ ಕಡಿ ಕಡಿ, ಬಂದ ದುರಿತವನೆಲ್ಲ ಹೊಡಿ ಹೊಡಿ, ರಾಮನಾಮವ ನುಡಿ ನುಡಿ. ಸಜ್ಜನರ ಸಂಗವ ಮಾಡೋ ಮಾಡೋ, ದುರ್ಜನರ ಸಂಗವ ಬಿಡೋ ಬಿಡೋ, ಅರ್ಜುನ ಸಾರಥಿ ರೂಪ ನೋಡೋ ನೋಡೋ, ಹರಿ ಭಜನೆಯಲ್ಲಿ ಮನ ಇಡೋ ಇಡೋ, ರಾಮನಾಮವ ನುಡಿ ನುಡಿ. ಕರಿರಾಜವರದನ ಸಾರೋ ಸಾರೋ, ಶ್ರಮ ಪರಿಹರಿಸೆಂದು ಹೋರೋ ಹೋರೋ, ವರದ ಭೀಮೇಶನ ದೂರದಿರೋ, ನಮ್ಮ ಪುರಂದರ ವಿಠಲನ ಸೇರೋ ಸೇರೋ, ರಾಮನಾಮವ ನುಡಿ ನುಡಿ. ಕಾಮಕ್ರೋಧವ ಬಿಡಿ ಬಿಡಿ, ಶ್ರೀರಾಮನಾಮವ ನುಡಿ ನುಡಿ. ಮೂರೇ ನುಡಿಯಲ್ಲಿ ಪುರಂದರದಾಸರು ಆ ರಾಮನಾಮವನ್ನು ಹೇಳಪ್ಪ, ಹೇಳಬೇಕಾದ್ರೆ ಯಾವ ರೀತಿಯಿಂದ ಇದು ಮಾಡಿ ಹೇಳಬೇಕು. ಸುಮ್ಮನೆ ರಾಮನಾಮ ಅಲ್ಲೋದಲ್ಲ, ಆ ರಾಮನಾಮ ನುಡಿಯಬೇಕಾದ್ರೆ ಏನೇನೇ ಮಾಡಬೇಕು, ಯಾವುದನ್ನು ಬಿಡಬೇಕು, ಅದನ್ನೆಲ್ಲ ಸರಿಯಾಗಿ ತಿಳಿದುಕೊಂಡು ರಾಮನಾಮವನ್ನು ಹೇಳು. ಸುಮ್ಮನೆ ರಾಮ ರಾಮ ಅಂತ ಎಚ್ಚಗಡೋ ನೋಡ್ತಾ ಎಚ್ಚಗಡೋ ಕೇಳ್ತಾ ಮಾಡಬಾರದ ಕರ್ಮಗಳನ್ನು ಮಾಡ್ತಾ ರಾಮ ಹೇಳ್ತೀನಿ ಅಂತಂದರೆ ಆಗೋದಿಲ್ಲ. ಅದಕ್ಕೆ ಹೇಳಿದ್ರು ರಾಮನಾಮವ ನುಡಿ ನುಡಿ. ಯಾವಾಗ? ಕಾಮಕ್ರೋಧಗಳ ಬಿಡಿ ಬಿಡಿ. ರಾಮನಾಮ ನುಡಿಲಿಕ್ಕೆ ಬೇಡ ಅಂದಿಲ್ಲ. ರಾಮನಾಮ ನುಡಿಯಬೇಕಾದರೆ ಕಾಮಕ್ರೋಧಗಳನ್ನು ಬಿಡು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವೆಲ್ಲ ನಮ್ಮನ್ನು ಸಿಕ್ಕ ಅದರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಕಾಮ, ಈ ವರ್ಣದವರು, ಈ ಆಶ್ರಮದವರು ಈ ಕಾಲಕ್ಕೆ ಈ ಕರ್ಮಗಳನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಅದನ್ನು ಬಿಟ್ಟು ಯಾರ್ಯಾರನ್ನು ನೋಡುತ್ತಾ ಕಾಮಗಳನ್ನು ಮಾಡ್ತೇವೆ. ನಮ್ಗೆ ಯಾಕಿಲ್ಲ, ನಮ್ಗೆ ಯಾಕೆ ದೇವ್ರು ಕೊಟ್ಟಿಲ್ಲ, ನಾವು ಇಷ್ಟು ಮಾಡಿದ್ರು ದೇವ್ರು ನಮ್ಗೆ ಕೊಟ್ಟಿಲ್ಲ, ಅವ್ರು ಏನೂ ಮಾಡದೇ ಇದ್ರೂ ದೇವ್ರು ಕೊಟ್ಟಿದ್ದಾನೆ, ಏನೇನೋ ಮಾತಾಡ್ತಾ ಇರ್ತೇವೆ. ಅದನ್ನು ಬಿಡ್ರಿ. ಪರಮಾತ್ಮ ಏನು ಕೊಟ್ಟಿದ್ದಾನೆ ಅದರಲ್ಲಿ ಸಂತೋಷದಿಂದ ಇದ್ದು, ಪರಮಾತ್ಮ ನಿನ್ನ ಅನುಗ್ರಹದಿಂದ ಇದು ಸಿಕ್ಕಿದೆಯಪ್ಪ ಅಂಥೇಳಿ ಅವನಿಗೆ ಸಮರ್ಪಣೆ ಮಾಡುತ್ತಾ ಅದನ್ನು ಅನುಭವಿಸಿ. ಕ್ರೋಧ, ನಾವೆಲ್ಲ ಹೇಗಿದ್ದೇವೆ ಅಂದರೆ ನಮ್ಮ ಮನಸ್ಸಿನ ತಕ್ಕ ಆಗದೇ ಇದ್ದರೆ ಸಿಟ್ಟು ಬರುತ್ತೆ. ಯಾರ್ಯಾರ ಮೇಲೋ ಸಿಟ್ಟು ಮಾಡ್ತೇವೆ, ಕೊನೆಗೆ ದೇವ್ರ ಮೇಲೂ ಸಿಟ್ಟು ಮಾಡ್ತೇವೆ. ಅದನ್ನು ಮೊದಲು ಬಿಡ್ರಿ. ಯಾರಿಂದಲೂ ಏನಾಗಿಲ್ಲ, ನಾ ಮಾಡಿದ ಕರ್ಮದಿಂದಲೇ ನಾನು ಏನೆಲ್ಲ ಅನುಭವಿಸ್ತಾ ಇದ್ದೇನೆ, ಅದು ನನ್ನ ಕರ್ಮದಿಂದಲೇ ಅನುಭವಿಸ್ತಾ ಇದ್ದೇನೆ. ಕ್ರೋಧವನ್ನು ಬಿಡು. ಇದೇ ನಮ್ಮನ್ನು ಏನು ಮಾಡುತ್ತೆ ಅಂತಂದರೆ ಆ ಪರಮಾತ್ಮನಿಂದ ದೂರ ಮಾಡುತ್ತೆ. ಕಾಮ, ಕ್ರೋಧ, ಲೋಭ. ದೇವರು ಕೊಟ್ಟದ್ರಲ್ಲಿ ಸಂತೋಷದಿಂದ ಇರೋದಿಲ್ಲ ನಾವು. ಅಷ್ಟು ದೊರಕಿದರೂ ಮತ್ತಷ್ಟು ಬೇಕೆಂಬಾಸೆ, ಕಷ್ಟ ಬೇಡೆಂಬಾಸೆ, ಕಡು ಸುಖವ ಕಾಂಬಾಸೆ, ನಷ್ಟ ಜೀವನದಾಸೆ ಪುರಂದರ ವಿಠಲ ಅಂತ ಇನ್ನೊಂದು ಪದ್ಯ ಹೇಳ್ತಾರೆ. ಹೇಳ್ತಾರೆ, ಇದು ಕೊಟ್ಟಿದ್ದಾನೆ ಪರಮಾತ್ಮ, ಕೊಟ್ಟಿದ್ರಲ್ಲಿ ಸುಖವಾಗಿರಬೇಕು. ಪರಮಾತ್ಮ ನಿನ್ನ ಅನುಗ್ರಹದಿಂದ ನಂಗೆ ಸಿಕ್ಕಿದೆ ಪಾಪ, ಅಪ್ಪ ತಂದೆ, ಅದರಿಂದ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಬೇಕು. ಅಷ್ಟು ದೊರಕಿದರೂ ಮತ್ತಷ್ಟು ಬೇಕೆಂಬ ಆ ಇದ್ದದ್ರಲ್ಲಿ ಸಂತೋಷ ಪಡೋದಿಲ್ಲ ನಾವು. ಇನ್ನೂ ಬೇಕು, ಇನ್ನೂ ಬೇಕು ಅಂತ ಹೇಳ್ತಿರ್ತಾರೆ. ಕಷ್ಟ ಬೇಡೆಂಬ ಆಸೆ, ಕಷ್ಟನೇ ಆಗಬಾರ್ದು ನಾವು, ಒಂಚೂರು ತ್ರಾಸಾಗಬಾರ್ದು, ಆದರೆ ಎಲ್ಲ ಸುಖಗಳು ಸಿಗಬೇಕು. ಸಾಧ್ಯನಾ? ನಾ ಕೂತ್ಕೊಳ್ಳೆ ಕೂತ್ಕೊಳ್ತೀನಿ, ಏನೂ ಮಾಡೋದಿಲ್ಲ, ನನಗೆಲ್ಲ ಸಿಗಲಿ ಅಂದರೆ ಸಿಕ್ಕತ್ತೇನು? ಆದ್ದರಿಂದ ಇಂತಹ ಈ ನಷ್ಟ ಜೀವನದ ಆಸೆಯನ್ನು ಬಿಡಬೇಕು. ಬಿಟ್ಟು ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು. ರಾ ಎಂದಾಕ್ಷಣ ಹೇಳ್ತಾ ಇದ್ದಾರೆ, ಪಾಪಗಳೆಲ್ಲ ಹೊಟ್ಟೋಗುತ್ತವೆ. ಮ ಎಂದಾಕ್ಷಣ ಪಾಪಗಳು ವಾಪಸ್ ಬರೋದೇ ಇಲ್ಲ. ಅದಕ್ಕೋಸ್ಕರ ರಾಮನಾಮವನ್ನು ಹೇಳ್ತಾ ಇರು.
ಕಾಮಕ್ರೋಧಗಳನ್ನು ಬಿಟ್ಟು, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಇವುಗಳನ್ನು ಬಿಟ್ಟು ಯಾವಾಗಲೂ ಅತ್ಯಂತ ಮಂಗಲಕರನಾಗಿರುವಂತಹ, ಮಂಗಲಪ್ರದನಾಗಿರುವಂತಹ ಆ ಪರಮಾತ್ಮನ ನಾಮವನ್ನು, ಶ್ರೀರಾಮನಾಮವನ್ನು ನುಡಿತಾ ಇರು ಅಂತ ಹೇಳ್ತಾ ಇದ್ದಾರೆ. ಆ ರಾಮನಾಮ ನುಡಿಬೇಕಾದ್ರೆ ಏನೇನು ಮಾಡಬೇಕು, ಏನೇನು ಬಿಡಬೇಕು ಇಲ್ಲಿ ಹೇಳ್ತಾರೆ ನೋಡಿ. ಗುರುಗಳ ಚರಣವ ಹಿಡಿ ಹಿಡಿ, ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ. ಗುಲಾಮ ಗುಲಾಮ ಆಗಬೇಕು, ಗುರುಗಳು ಹೇಳಿದಂತೆ ಕೇಳಬೇಕು. ಗುಲಾಮ ಅಂತ ಶಬ್ದವನ್ನು ಉಪಯೋಗಿಸಿದ್ದಾರೆ. ಮತ್ತು ಹೇಳ್ತಾ ಇದ್ದಾರೆ, ಗುರುಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ, ಗುರುಗಳೇ ಪರಮಹಿತಕರು ನೋಡು. ಗುರು ಸ್ಮ ಗುರುಗಳ ಸ್ಮರಣೆಯಿಂದಲೇ ನಮ್ಮ ಎಲ್ಲ ಆಪತ್ತುಗಳು ಪರಿಹಾರ ಆಗುತ್ತೆ. ನಾವು ಪ್ರತಿ ಕ್ಷಣಕ್ಕೆ ಅನಂತ ಅನಂತ ಪಾಪಗಳನ್ನ ಮಾಡ್ತೇವೆ. ಆ ಪಾಪಗಳಿಂದ ನಮಗೆ ಕಷ್ಟಗಳು ಬರುತ್ತೆ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಆ ಗುರುಗಳ ಸ್ಮರಣೆಯನ್ನು ಮಾಡು, ಎಲ್ಲ ಆಪತ್ತುಗಳು ಹೋಗುತ್ತೆ. ನಮಗೆ ಪರಮಹಿತಕರು ಗುರುಗಳೇ, ಮತ್ತಾರು ನಮಗೆ ಪರಮಹಿತಕರಲ್ಲ ಅನ್ನುವುದನ್ನು ನೆನ್ಪಿಟ್ಕೋ. ಅವರ ಪಾದಕ್ಕೆ ಶರಣು ಹೋಗು, ಅವರು ಹೇಳಿದಂತೆಯೇ ಕರ್ತವ್ಯ ಕರ್ಮಗಳನ್ನು ಮಾಡು. ಪ್ರತಿ ಕ್ಷಣಕ್ಕೆ ಆ ಗುರುಗಳಂತರ್ಯಾಮಿಯಾಗಿರುವಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿರುವಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾಯಿರು. ಹರಿನೀರ್ಮಾಲ್ಯವ ಮುಡಿ ಮುಡಿ, ಆ ಪರಮಾತ್ಮನಿಗೆ ಏರಿಸಿಂತ ಅಲ್ಲಿಗೆ ಪರಮಾತ್ಮನ ಪೂಜೆ ಮಾಡಬೇಕು. ಹೇಳಿದಂತೆ ಪರಮಾತ್ಮನ ಪೂಜೆಯನ್ನು ಮಾಡಿ ಆ ನಿರ್ಮಾಲ್ಯವನ್ನು ತಲೆ ಮೇಲೆ ಇಟ್ಕೊ. ಅಲ್ಲಿಗೇನಾಯ್ತು, ದಿನಾಗಲೂ ಪರಮಾತ್ಮನ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಕರೆ ಕರೆ ಭವಪಾಶವ ಕಡಿ ಕಡಿ, ಈ ಸಂಸಾರ ಸಾಗರದಲ್ಲಿ ಮುಳುಗಿದ್ದೆ. ಆ ಆ ಸಾಗರದ ಪಾಶ ಏನಿದೆ, ಭವಸಾಗರದ ಪಾಶ, ಸಂಸಾರ ಸಾಗರದ ಪಾಶ ಅಂತೇನಿದೆ, ಅದು ಹೋಗಬೇಕಾಗಿದ್ದರೆ ಆ ಪರಮಾತ್ಮನ ಸ್ಮರಣೆ ಮಾಡು. ಕಡಿ ರಾಮನಾಮ ನುಡಿತಾ ಇದ್ದರೆ ಈ ದುಃಖದಿಂದ ಕೂಡಿರುವಂತಹ ಸಂಸಾರದ ಪಾಶ ಕಿತ್ಕೊಂಡು ಹೋಗುತ್ತೆ, ಕಡಿದು ಹೋಗುತ್ತೆ.
ದುರಿತ ಬಂದ ದುರಿತವೆಲ್ಲ ಹೊಡಿ ಹೊಡಿ ಅಂತ ಇದೆ. ದುರಿತಗಳು ಯಾಕೆ ಬರುತ್ತೆ? ನಾವು ಮಾಡಿದ ಅನಾದಿ ಕರ್ಮದಿಂದಲೇ ದುರಿತಗಳು ಬರುತ್ತೆ. ಆ ದುರಿತಗಳು ಹೋಗಬೇಕಾಗಿದ್ದರೆ, ಅವನು ಹೊಡೆದು ಹಾಕಬೇಕಾಗಿದ್ದರೆ ದುರಿತಗಳನ್ನು ರಾಮನಾಮವನ್ನು ನುಡಿ. ಕಾಮಕ್ರೋಧಗಳನ್ನು ಬಿಟ್ಟು ಅತ್ಯಂತ ಭಕ್ತಿಯಿಂದ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಸೀತಾಪತಿಯಾಗಿರುವಂತಹ ಶ್ರೀರಾಮಚಂದ್ರನ ನಾಮವನ್ನು ನುಡಿತಾ ಇರು ಯಾವಾಗಲೂ ಅಂತ ಹೇಳ್ತಾ ಇದ್ದಾರೆ. ಸಜ್ಜನರ ಸಂಗವ ಮಾಡೋ ಮಾಡೋ, ದುರ್ಜನರ ಸಂಗವ ಬಿಡೋ ಬಿಡೋ. ಇಲ್ಲಿ ನೋಡಿ ಹೇಳ್ತಾ ಇದ್ದಾರೆ, ಸಜ್ಜನರ ಸಂಘ ಮಾಡು, ನಾವಾಗೇ ಹುಡ್ಕೊಂಡು ಹೋಗಬೇಕು. ಅದಕ್ಕೆ ಪುರಾಣದಲ್ಲಿ ಇದೇ ನಾರದರೇ ಮೊದಲು, ಅವತ್ತು ನಾರದರಾಗಕ್ಕಿಂತ ಮೊದಲು ಶೂದ್ರನ ಮಗನಾಗಿರ್ತಾರೆ. ಆಕೆ ತಾಯಿ, ಅವನ ತಾಯಿ ಯಾರ ಮನೆಯೋ ಸೇವಕಳಾಗಿರ್ತಾಳೆ, ಸೇವೆಯನ್ನು ಮಾಡ್ತಾ ಇರ್ತಾಳೆ. ಮಗನು ತಾಯಿಗೆ ಸಹಾಯ ಮಾಡುವುದಕ್ಕೋಸ್ಕರ ಆ ಸಜ್ಜನರ ಮನೆಯಲ್ಲಿ ಸೇವೆ ಮಾಡಿದ್ದಾನೆ. ಆ ಸೇವೆ ಮಾಡಿದ ಫಲದಿಂದಲೇ ಮುಂದಿನ ಜನ್ಮದಲ್ಲಿ ನಾರದರಾಗಿ ಹುಟ್ಟಿದ್ದಾರೆ. ಆದ್ದರಿಂದ ಸಜ್ಜನರ ಸಂಘ ಮಾಡು, ದುರ್ಜನರ ಸಂಘವನ್ನು ಬಿಡು. ಈ ಮನುಷ್ಯ ಹೇಗಿದ್ದಾನೆ ಅಂತಂದರೆ, ತನ್ನ ಆಶೆಯನ್ನು ಪೂರ್ತಿ ಮಾಡುವುದಕ್ಕೋಸ್ಕರ ಅವರು ದುರ್ಜನರೇ ಇರಲಿ ಯಾರೇ ಇರಲಿ ಅವ್ರ ಸಂಘ ಮಾಡ್ತಾರೆ. ನನ್ನ ಆಸೆ ಪೂರ್ತಿ ಆದರೆ ಆಯ್ತು, ಅವ್ರು ತೊಗೊಂಡು ನಮಗೇನು ಮಾಡ್ಕೋದು, ದುರ್ಜನರೇ ಇರ್ಕೊಂಡು ಸಾಕು. ತಪ್ಪು. ಆ ಸಂಘದಿಂದ ನಮ್ಮ ಮನಸ್ಸು ಕೆಟ್ಟು ಹೋಗುತ್ತೆ. ನಾವು ಪರಮಾತ್ಮನ ದಾರಿಯನ್ನು ಬಿಟ್ಟು ಕೆಟ್ಟ ಮಾರ್ಗಕ್ಕೆ ಹೋಗ್ತೇವೆ. ಆದ್ದರಿಂದ ರಾಮನಾಮವನ್ನು ನುಡಿಬೇಕಾಗಿದ್ದರೆ, ರಾಮನಾಮ ಸತತ ನಮ್ಮ ಬಾಯಿಗೆ ಬರಬೇಕಾಗಿದ್ದರೆ ಸಜ್ಜನರ ಸಂಘವನ್ನು ಮಾಡು, ದುರ್ಜನರ ಸಂಘವನ್ನು ಬಿಡು. ಅರ್ಜುನನ ಸಾರಥಿ ರೂಪ ನೋಡೋ ನೋಡೋ. ನೋಡ್ರಿ, ಪರಮಾತ್ಮ ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ತನ್ನ ಭಕ್ತನಾಗಿರುವಂತಹ ಅರ್ಜುನನನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಸಾರಥಿಯಾಗಿದ್ದಾನೆ. ಸಾರಥಿಯಾಗಿ ಪ್ರತಿ ಕ್ಷಣಕ್ಕೆ ಅವನ ರಕ್ಷಣೆ ಮಾಡಿದ್ದಾನೆ. ಅವನಿಗಾಗಿದ್ದಾನ್ರಿ, ನಮಗಾಗಿಲ್ಲ ಅನ್ಬೇಡ್ರಿ. ನಮ್ಮ ದೇಹ ಅನ್ನುವಂತಹ ರಥದಲ್ಲಿ ಆ ಪರಮಾತ್ಮ ಹೃದಯ ಮಂದಿರದಲ್ಲಿ ಕುಳಿತುಕೊಂಡಿದ್ದಾನೆ.
ನಮ್ಮಲ್ಲೂ ಕುಳಿತುಕೊಂಡಿದ್ದಾನೆ. ಪ್ರತಿ ಕ್ಷಣ ನಮ್ಗೆ ಹೇಳ್ತಿರ್ತಾನೆ, ಅದು ಮಾಡಬೇಡ, ಇದು ಸರಿಯಾದ ದಾರಿ, ಇದು ತಪ್ಪು ದಾರಿ ಅಂತ. ಏ ಹೇಳ್ತಾ ಇರ್ತಾನೆ, ನಾವು ಮಾಡ್ಲಿಕ್ಕಾಗ್ತದೆ ನಾವೆಲ್ಲ ಅಂತ ಹೇಳ್ತೀವಿ ನಾವು. ತಪ್ಪು. ಅರ್ಜುನನ ಸಾರಥಿಯಾಗಿ ಹೇಗೆ ಅರ್ಜುನನನ್ನು ಪ್ರತಿ ಕ್ಷಣಕ್ಕೆ ಪರಮಾತ್ಮ ರಕ್ಷಣೆ ಮಾಡಿದ್ದಾನೆಯೋ ಹಾಗೆ ನಿನ್ನನ್ನು ರಕ್ಷಣೆ ಮಾಡ್ತಾನೆ. ಯಾವಾಗ? ನಿನ್ನ ಮನಸ್ಸನ್ನು ಪರಮಾತ್ಮನಲ್ಲಿ ಇಡು, ಮನಸ್ಸಿನಿಂದ ಆ ಪರಮಾತ್ಮನ ರಕ್ಷಣೆ ಭಜನೆಯನ್ನು ಮಾಡು. ನೋಡ್ರಿ, ದುರ್ಯೋಧನನ ಸಂಘದಿಂದ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕರ್ಣ, ಅಶ್ವತ್ಥಾಮ, ಕೃಪಾಚಾರ್ಯರು ಎಲ್ಲರೂ ಇದಾಗಿತ್ತು. ಪರಮಾತ್ಮ ಅವರ ಸಂಘದಿಂದ ಬಿಡಿಸಿ ಅವರನ್ನೆಲ್ಲ ರಕ್ಷಣೆ ಮಾಡಲಿಲ್ಲೇನು? ಬೇಕಾದಷ್ಟು ಉದಾಹರಣೆ ಇದೆ. ಇವರೆಲ್ಲ ಸಾಮಾನ್ಯರಲ್ಲ. ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕರ್ಣ, ಅಶ್ವತ್ಥಾಮಾಚಾರ್ಯ, ಕೃಪಾಚಾರ್ಯ ಇವೆಲ್ಲ ದೇವತೆಗಳೇ ಅವತಾರವನ್ನು ತೆಗೆದುಕೊಂಡವರು. ಆದರೆ ದುಷ್ಟನಾಗಿರುವಂತಹ ದುರ್ಯೋಧನನ ಸಂಘದಿಂದ ಮಾಡಬಾರದ ಕರ್ಮಗಳು ಮಾಡಿದ್ದಾರೆ. ಆದ್ದರಿಂದ ಆ ದುರ್ಜನರ ಸಂಘವನ್ನು ಬಿಡು, ಸಜ್ಜನರ ಸಂಘವನ್ನು ಮಾಡು. ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾರೆ. ನಿನ್ನ ಮನಸ್ಸಿನಲ್ಲಿ ಪರಮಾತ್ಮನ ಒಬ್ಬನಿಗೇ ಜಾಗವನ್ನು ಕೊಡು, ಮತ್ತಾರಿಗೂ ಆ ಮನಸ್ಸಿನಲ್ಲಿ ಜಾಗವನ್ನು ಕೊಡಲಿಕ್ಕೆ ಹೋಗಬೇಡ. ಅರ್ಜುನನ ಸಾರಥಿಯಾಗಿ ಹೇಗೆ ಶ್ರೀಕೃಷ್ಣ ಅರ್ಜುನನನ್ನು ರಕ್ಷಣೆ ಮಾಡಿದನು, ಅದೇ ರಾಮಚಂದ್ರನೇ ಮುಂದೆ ಶ್ರೀಕೃಷ್ಣನಾಗ್ತಾನೆ. ಅಂತಹ ರಾಮ ಸ ಸ್ಮರಣೆಯನ್ನು, ರಾಮದೇವರ ನಾಮವನ್ನು ನುಡಿತಾ ಇರು, ಭಜನೆ ಮಾಡ್ತಾ ಇರು, ಭಕ್ತಿಯಿಂದ, ಮನಸ್ಸಿನಿಂದ, ಏಕಾಗ್ರ ಮನಸ್ಸಿನಿಂದ ಭಜನೆಯನ್ನು ಮಾಡು. ಆಗ ಪರಮಾತ್ಮ ನಿನ್ನ ರಕ್ಷಣೆಯನ್ನು ಮಾಡೇ ಮಾಡ್ತಾನೆ. ಕರಿರಾಜ ವರದನ ಸಾರೋ ಸಾರೋ ಹೇಳ್ತಾ ಇದ್ದಾರೆ. ಆ ಗಜೇಂದ್ರನನ್ನು ಉದ್ಧಾರ ಮಾಡಲಿಲ್ಲೇನು ಪರಮಾತ್ಮ? ಗಜೇಂದ್ರ ನೀರು ಕುಡಲಿಕ್ಕೆ ಹೋದಾಗ ಮೊಸಳೆ ಬಂದು ಅವನ ಕಾಲು ಹಿಡಿದಾಗ ನಾರಾಯಣ ಅಖಿಲ ಗುರೋ ಭಗವನ್ ನಮಸ್ತೆ ಅಂತ ಕರೆದ. ಸೊಂಡಿಲನ್ನು ಮೇಲೆ ಮಾಡಿ, ಪರಮಾತ್ಮ ಈಗಿನ ಕಾಲಕ್ಕೆ ಈಗ ಸಮಯದಲ್ಲಿ ನನ್ನ ನಿನ್ನ ಬಿಟ್ಟರೆ ಯಾರೂ ರಕ್ಷಣೆ ಮಾಡೋದಿಲ್ಲಪ್ಪ, ನೀನೇ ಬಂದು ನನ್ನ ರಕ್ಷಣೆ ಮಾಡು ಪರಮಾತ್ಮ.
ಜಗತ್ತಿಗೆ ಸ್ವಾಮಿಯಾಗಿದ್ದಿ ನೀನು. ಭಗವಂತನ ಸರ್ವಶ್ರೇಷ್ಠನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ನಾರಾಯಣ, ನಿನಗೆ ನಾನು ದೀನನಾಗಿ ಬಂದು ನಿನಗೆ ನಮಸ್ಕಾರ ಮಾಡ್ತಾ ಇದ್ದೇನೆ. ನನ್ನನ್ನು ಈಗ ಸಮಯದಲ್ಲಿ ರಕ್ಷಣೆ ಮಾಡಪ್ಪ. ಈ ಸಮಯದಲ್ಲಿ ನೀನು ರಕ್ಷಣೆ ಮಾಡಿದ್ರೆ ನಾ ಬದುಕ್ತೇನೆ, ಇಲ್ಲದೇ ಇಲ್ಲಪ್ಪ. ಈಗ ಬಾ ಪರಮಾತ್ಮ ಅಂತ ಕರೆದ್ರೆ ಪರಮಾತ್ಮ ಓಡಿ ಬರಲಿಲ್ಲೇನು? ಬಂದು ಅವನನ್ನು ರಕ್ಷಣೆ ಮಾಡಲಿಲ್ಲೇನು? ಶ್ರಮ ಪರಿಹರಿಸೆಂದು ಹೋರೋ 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 ಅಂದರೆ ಪ್ರಾರ್ಥನೆ ಮಾಡು, ಶ್ರಮ ಆಗತ್ತೆ. ನಮ್ಮ ಉಳಿದು ಯಾವುದಕ್ಕೂ ಶ್ರಮ ಆಗೋದಿಲ್ಲ, ನೆನಪಿಟ್ಕೊಳ್ಳಿ. ಗಂಟೆಗಟ್ಟಲೆ ಟಿ ವಿ ಮುಂದೆ ಕೂತಿರ್ತೀವಿ, ಶ್ರಮ ಆಗೋದಿಲ್ಲ. ಹಾಡು ಹರಟೆ ಹೊಡಿತೀವಿ, ಶ್ರಮ ಆಗೋದಿಲ್ಲ. ನಮ್ಮ ಮನಸ್ಸಿಗೆ ಬೇಕಾದಲ್ಲಿ ಓಡಾಡ್ತೇವೆ, ನಮ್ಗೆ ಶ್ರಮ ಆಗೋದಿಲ್ಲ. ದೇವ್ರ ಕೆಲಸ ಮಾಡು ಅಂದ್ರೆ ಬರ್ತದೆ ನೋಡ್ರಿ ಮೈಯಾಗ. ಈಗ ನಂಗೆ ಶ್ರಮ ಆಗ್ಯದ, ಈಗ ನನ್ನ ಕೈಲಾಗಂಗಿಲ್ಲ, ಆಮೇಲೆ ಹೇಳ್ತೀನಿ. ಉಳಿದ ಎಲ್ಲದಕ್ಕೂ ನಿಂಗೆ ಟೈಮ್ ಇದೆ, ಪರಮಾತ್ಮನಿಗೆ ಮಾತ್ರ ಸಮಯವಿಲ್ಲ. ಆ ಪರಮಾತ್ಮನಿಗೆ ಕೊಡು, ಆಗ ಆ ಪರಮಾತ್ಮ ನಿನ್ನ ಶ್ರಮವನ್ನು ಪರಿಹಾರ ಮಾಡ್ತಾನೆ. ಪ್ರಾರ್ಥನೆ ಮಾಡು. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ, ನಾನು ನಿನಗೆ ಶರಣು ಬಂದಿದ್ದೇನೆ, ನನ್ನನ್ನು ಶ್ರಮವನ್ನು ಪರಿಹಾರ ಮಾಡಿ ನನಗೆ ಉದ್ಧಾರ ಮಾಡಪ್ಪ ಅಂತ ಅವನಿಗೆ ಬೇಡ್ಕೊ, ಪ್ರಾರ್ಥನೆ ಮಾಡ್ಕೊ. ವರದ ಭೀಮೇಶನ ದೂರದಿರೋ, ಭೀಮಸೇನ ಸ್ವಾಮಿಯಾಗಿರುವಂತಹ ಪರಮಾತ್ಮನನ್ನು ಭೀಮಸೇನ ದೇವರು ಸರ್ವ ಜೀವೋತ್ತಮರಾಗಿದ್ದಾರೆ. ಅಂತಹ ಜೀವೋತ್ತಮರಾಗಿರುವಂತಹ ಕುಸ್ವಾಮಿಯಾಗಿರುವಂತಹ ವರದ ವರಗಳನ್ನು ಕೊಡುವಂತಹ ಶ್ರೇಷ್ಠನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಆ ಪರಮಾತ್ಮನನ್ನು, ಕರುಣಾಸಮುದ್ರನಾಗಿರುವಂತಹ ಪರಮಾತ್ಮನನ್ನು ದೂರಲಿಕ್ಕೆ ಹೋಗಬೇಡ, ಬೈಲಿಕ್ಕೆ ಹೋಗಬೇಡ ಅವನಿಗೆ. ನಿನ್ನ ತಪ್ಪುಗಳನ್ನ ಮೊದಲು ನೋಡ್ಕೊ. ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಅಂತಹ ಪರಮಾತ್ಮನಿಗೆ ಬೈಬೇಡ, ದೂರ ಬೇಡ. ನಮ್ಮ ಪುರಂದರ ವಿಠಲನ ಸೇರು. ಶಬ್ದದ ಕಡೆ ಲಕ್ಷ್ಯ ಕೊಡ್ರಿ. ಆ ಪುರಂದರ ವಿಠಲ ಬೇರೆಯವನಲ್ಲ, ನಮ್ಮವನೇ. ಆ ಪರಮಾತ್ಮ ನಮ್ಮವನೇ ಆಗಿದ್ದಾನೆ.
ಅವ್ರಿಗೆ ಹಂಗೆ ಮಾಡ್ದ, ಇವ್ರಿಗೆ ಹಿಂಗೆ ಮಾಡ್ದ, ನಿನಗೂ ಮಾಡ್ತಾನೆ ಒಳ್ಳೇದು. ಅವ್ನು ನನ್ನವ ಅಂತ ತಿಳ್ಕೊ, ನನ್ನವ ಅಂತ ತಿಳ್ಕೊಂಡು ಅವನಿಗೆ ಶರಣು ಹೋಗು, ನಿನಗೂ ಮಾಡೇ ಮಾಡ್ತಾನೆ. ಆ ಪರಮಾತ್ಮ ನಮ್ಮವ, ಅವನು ನನ್ನ ಸ್ವಾಮಿ, ನಾನು ಅನ್ ಅವನ ಸೇವಕ, ಅವನಿಗೆ ಶರಣು ಹೋಗಬೇಕು. ನೀನೇ ನನ್ನ ಸ್ವಾಮಿ, ನೀನು ಬಿಟ್ಟರೆ ನನ್ನ ಗತಿ ಇಲ್ಲ ಅಂತ ಹೇಳಿ ಅನನ್ಯಗತಿಕತೆಯಾಗಿ ಶರಣು ಹೋದರೆ, ಭಾಗವತದಲ್ಲಿ ಹೇಳಿದ್ದಾರೆ, ಅನನ್ಯಗತಿಗರಾಗಿ ಶರಣು ಬಂದವರಿಗೆ ನಾನು ರಕ್ಷಣೆ ಮಾಡಿಯೇ ಮಾಡ್ತೇನೆ, ಅವರಿಗೆ ಒಳ್ಳೆಯದನ್ನು ಮಾಡಿಯೇ ಮಾಡ್ತೇನೆ. ಪುರಂದರ ವಿಠಲನ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಆ ವಿಠಲನನ್ನು ಸೇರಪ್ಪ, ಅವನ ಪಾದಕ್ಕೆ ಶರಣು ಹೋಗು. ರಾಮನಾಮವನ್ನು ನುಡಿಯುತ್ತಾ ಕಾಮಕ್ರೋಧಗಳನ್ನು ಬಿಡುತ್ತಾ ಆ ರಾಮದೇವರಿಗೆ ಶರಣು ಹೋಗು, ಕೃಷ್ಣನಿಗೆ ಶರಣು ಹೋಗು, ಪುರಂದರ ವಿಠಲನಿಗೆ ಶರಣು ಹೋಗು. ಸದಾಕಾಲ ಆ ಪರಮಾತ್ಮನ ನಾಮವನ್ನು ನುಡಿತಾ ಇರು. ಆ ಪರಮಾತ್ಮ ನಿನಗೆ ರಕ್ಷಣೆ ಮಾಡಿಯೇ ಮಾಡ್ತಾನೆ. ಆ ವಿಶ್ವಾಸವನ್ನು ಇಟ್ಟುಕೊಂಡು ಸದಾಕಾಲ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರು ಅಂತ ಹೇಳಿ ಹೇಳ್ತಾರೆ. ಮೂರೇ ನುಡಿಯಲ್ಲಿ ಪುರಂದರದಾಸರು ಎರಡೇ ಅಕ್ಷರದಿಂದ ಕೂಡಿರುವಂತಹ ಆ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ನಾಮವನ್ನು ನುಡಿಬೇಕಾದರೂ ಏನು ಮಾಡಬೇಕು, ಯಾವುದನ್ನು ಬಿಡಬೇಕು, ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡು, ಆಗ ಪರಮಾತ್ಮ ನಿನಗೆ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.